ಜೈ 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 ಭೀಮ್.
ದೇವನಹಳ್ಳಿ ತಾಲೂಕು ಆಡಳಿತ ಸೌಧದ ಆವರಣದ ಅಂಬೇಡ್ಕರ್ ಪುತ್ಥಳಿಗೆ ಸರ್ಕಾರ ಜಿಲ್ಲಾ ಮೇಲುಸ್ತುವಾರಿ ಸಮಿತಿ ಸದಸ್ಯ ಮ್ಯಾಥ್ಯೂ ಮುನಿಯಪ್ಪ ನೇತೃತ್ವದಲ್ಲಿ ಮುಂಬೈ ಚೈತ್ಯ ಭೂಮಿಗೆ ರಥಯಾತ್ರೆಗೆ ಚಾಲನೆ ನೀಡಲಾಯಿತು. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಬೆಳ್ತೂರು ವೆಂಕಟೇಶ್ ಮಾತನಾಡಿ, ಬಾಬಾ ಸಾಹೇಬರ ಆದರ್ಶಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳಬೇಕು. ಕತ್ತಲೆಯಿಂದ ಬೆಳಕಿನ ಕಡೆಗೆ ದಾರಿ ತೋರಿಸಿದ ಮಹಾನ್ ಚೇತನ ಅಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಕಾರಹಳ್ಳಿ ಕೆಂಪಣ್ಣ, ಡಿಎಸ್ಎಸ್ಎಂ ಮುನಿರಾಜು, ನವೀನ್, ಬೊಮ್ಮವರ ಮಂಜುನಾಥ್, ರಮೇಶ್, chickaballapur ಮಹಿಳಾ ಜಿಲ್ಲಾಧ್ಯಕ್ಷೆ ಸಿಂಧಿಶ್ರೀ, ಯುವ ಘಟಕದ ರಾಜ್ಯಾಧ್ಯಕ್ಷ ಅಂಜನಿಪುರ ವೆಂಕಟೇಶ್, ಕೊಡಗುರ್ಕಿ ಮನು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು.
ಇದು ಈ ಕಾರ್ಯಕ್ರಮ ನಾವು ನಾಲ್ಕನೇ ನಾ ನಾ ಐದನೇ ಐದನೇ ಕಾರ್ಯಕ್ರಮ ಇವತ್ತು. ನಿನ್ನೆ ನಾವು chickaballapur ದಲ್ಲಿ ಮಾಡಿದ್ವಿ, ಇವತ್ತು ದೇವನಹಳ್ಳಿಯಲ್ಲಿದೆ. ಇದಾದ ನಂತರ ನಾಳೆ ನೆಲ್ಲು ಬೆಂಗ್ ಬೆಂಗಳೂರು ಪೂರ್ವ ತಾಲೂಕಿನ ನೆಲ್ಲೂರಳ್ಳಿ ಮತ್ತು ಕಾಡುಗೋಡಿ ದಿನ್ನೂರು, ಬೆಳ್ತೂರು ಮತ್ತು ಕೆ ಆರ್ ಪುರಮ್ಮು. ಅಂತಿಮವಾಗಿ ಡಿಸೆಂಬರ್ ಮೂರನೇ ತಾರೀಕು ನಾವು ವಿಧಾನಸೌಧ ಮುಂದೆ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಲ್ಲಿ ಕೂಡ ಈ ರೀತಿ ಬೆಳಕಿನ ದೀಪ ಹಚ್ಚೋದ್ರ ಮೂಲಕವಾಗಿ ನಾವು ನಮ್ಮ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಇದು ಉದ್ದೇಶ ಇಷ್ಟೇ, ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಒಂದು ಸಮಾಜಕ್ಕೆ, ನಮ್ಮ ಒಂದು ಸಮುದಾಯಕ್ಕೆ ಇಡೀ ಅವರ ಕುಟುಂಬ ತ್ಯಾಗ, ಆ ತ್ಯಾಗದಿಂದಾಗಿ ಇವತ್ತು ಎಲ್ಲರೂ ಕೂಡ ನಾವು ಉಸಿರಾಡ್ತಾ ಇದ್ದೀವಿ, ನೆಮ್ಮದಿ ಇದ್ದೀವಿ, ನೆಮ್ಮದಿ ಬದುಕನ್ನು ಬರ್ತಾ ಇದ್ದೀವಿ. ಮತ್ತು ಅನೇಕ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಇವತ್ತೆಲ್ಲ ಸವಲತ್ತುಗಳನ್ನ ಪಡ್ಕೊಂಡಿದ್ದೇವೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆ.
ಹೈದರ್ ಸಾಬ್, Royals Kannada, ದೇವನಹಳ್ಳಿ.